ಹತ್ತನೇ ತರಗತಿ ಕನ್ನಡ ಪದ್ಯಪಾಗ ಎರಡು ಹಕ್ಕಿ ಹಾಡುತ್ತಿದೆ ನೋಡಿದಿರ ಪ್ರಶ್ನೋತ್ತರಗಳು ಶೃತಿಕಾರರ ಪರಿಚಯ ದಾರಾ ಬೇಂದ್ರೆ ಇವರ ಪೂರ್ಣ ಹೆಸರು ದತ್ತಾತ್ರೇಯ ರಾಮಚಂದ್ರ ಬೇಂದ್ರೆ ಕಾವ್ಯನಾಮ ಅಂಬಿಕಾತರೆಯ ದತ್ತಾ ಧಾರವಾಡ ಕಾಲ ಸಾವಿರದ ಎಂಟುನೂರ ತೊಂಬತ್ತಾರರಲ್ಲಿ ಇವರು ಜನಿಸಿದರು ಕೃತಿ ಪ್ರೌಢಶಾಲಾ ಅಧ್ಯಾಪಕರಾಗಿ ಕಾಲೇಜಿನಲ್ಲಿ ಕನ್ನಡ ಪ್ರಾಧ್ಯಾಪಕರಾಗಿ ಧಾರವಾಡದ ಬಾನುಲಿ ಕೇಂದ್ರದ ಸಲಹೆಗಾರರಾಗಿ ಸೇವೆ ಸಲ್ಲಿಸಿದ್ದಾರೆ ಕೃತಿಗಳು ಗರಿ ಕೃಷ್ಣಕುಮಾರಿ ಉಯ್ಯಾಲೆ ಸತಿಗೀತಾ ನಾದಲೀಲೆ ವೇದದೂತ ಗಂಗಾವತರಣ ಮುಂತಾದವು ಪ್ರಶಸ್ತಿ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಜ್ಞಾನಪೀಠ ಪ್ರಶಸ್ತಿ ಪದ್ಮಶ್ರೀ ಪುರಸ್ಕಾರ ಮುಂತಾದವು ದಾರ್ ಪೇಂದ್ರೆ ವಿಚರಿತ ಗರಿ ಕವನ ಸಂಕಲನದಿಂದ ಹಕ್ಕಿ ಹಾರುತ್ತಿದೆ ನೋಡಿದಿರ ಕವಿತೆಯನ್ನು ಆಯ್ಕೆ ಮಾಡಲಾಗಿದೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದೊಂದು ವಾಕ್ಯದಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಅಕ್ಕಿ ಯಾವ ವೇಗದಲ್ಲಿ ಆರುತ್ತಿದೆ ಉತ್ತರ ಅಕ್ಕಿಯು ಎವೆ ತೆರೆದಿಕ್ಕುವ ಒತ್ತಿನೊಳಗೆ ಅಂದರೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟು ವೇಗದಲ್ಲಿ ಆರುತ್ತಿದೆ ಪ್ರಶ್ನೆ ಎರಡು ಅಕ್ಕಿಯ ಗರಿಯಲ್ಲಿ ಯಾವ ಬಣ್ಣಗಳಿವೆ ಉತ್ತರ ಅಕ್ಕಿಯ ಗರಿಯಲ್ಲಿ ಕರಿ ಬಿಳಿ ಕೆಂಪು ಹಳದಿ ಬಣ್ಣಗಳಿವೆ ಪ್ರಶ್ನೆ ಮೂರು ಅಕ್ಕಿಯ ಕಣ್ಣುಗಳು ಯಾವುವು ಉತ್ತರ ಸೂರ್ಯ ಚಂದ್ರಗಳು ಅಕ್ಕಿಯ ಕಣ್ಣುಗಳು ಪ್ರಶ್ನೆ ಸಂಖ್ಯೆ ನಾಲ್ಕು ಅಕ್ಕಿಯು ಯಾರ ನೆತ್ತಿಯನ್ನು ಕುಕ್ಕಿದೆ ಉತ್ತರ ಅಕ್ಕಿಯು ಸಾರ್ವಭೌಮರ ನೆತ್ತಿಯನ್ನು ಕುಕ್ಕಿದೆ ಪ್ರಶ್ನೆ ಐದು ಅಕ್ಕಿ ಯಾರನ್ನು ಅರಸಿದೆ ಉತ್ತರ ಅಕ್ಕಿಯು ಹೊಸಗಾಲದ ಹಸುಮಕ್ಕೂ ಅರಸಿದೆ ಪ್ರಶ್ನೆ ಆರು ಅಕ್ಕಿಯು ಯಾವುದರ ಸಂಕೇತವಾಗಿದೆ ಉತ್ತರ ಅಕ್ಕಿಯು ಕಾಲದ ಸಂಕೇತವಾಗಿದೆ ಪ್ರಶ್ನೆ ಏಳು ಅಕ್ಕಿಯ ಚುಂಚಗಳು ಎಲ್ಲಿಯವರೆಗೂ ಚಾಚಿವೆ ಉತ್ತರ ಅಕ್ಕಿಯ ಚುಂಚಗಳು ದಿಗ್ಮಂಡಲಗಳ ಅಂಚಿನ ಆಚೆಯವರೆಗೂ ಚಾಚಿವೆ ಮುಖ್ಯ ಪ್ರಶ್ನೆ ಎರಡು ಕೊಟ್ಟಿರುವ ಪ್ರಶ್ನೆಗಳಿಗೆ ಮೂರು ನಾಲ್ಕು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಅಕ್ಕಿಯ ಆರಾಟವನ್ನು ಆಕಾಶಕ್ಕೆ ಹೇಗೆ ಹೋಲಿಸಿದ್ದಾರೆ ಉತ್ತರ ತಾರತಮ್ಯ ರಹಿತ ಸಮದೃಷ್ಟಿಯಿಂದ ಕೂಡಿದ ನೀಲ ಮಂಡಲ ಸಮಬಣ್ಣ ಎಂದು ಕಾಲದ ದೈತ್ಯತೆಯನ್ನು ಸಂಕೇತಿಸುವ ಕವಿ ಮುಗಿಲಿಗೆ ರೆಕ್ಕೆಗಳು ಮೂಡಿ ಇಡೀ ಆಕಾಶವೇ ಆರಿದಂತೆ ಆಗುತ್ತದೆ ಎನ್ನುತ್ತಾರೆ ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯ ಚಂದ್ರರನ್ನು ಕಣ್ಣಾಗಿಸಿಕೊಂಡು ಅಕ್ಕಿಯು ಹಾರಾಡುತ್ತಿರುವ ನೋಟ ಅದ್ಭುತವಾದದ್ದು ಎಂದು ಕವಿ ದಾರಾಬೇಂದ್ರೆ ವರ್ಣಿಸಿದ್ದಾರೆ ವೆಷ್ಣ ಎಡು ಹೊಸಗಾಲದ ಹಸುಮಕ್ಕಳನ್ನು ಅಕ್ಕಿ ಹೇಗೆ ಅರಸಿದೆ ಉತ್ತರ ಅಕ್ಕಿಯು ಯುಗ ಯುಗಗಳ ಆಗು ಹೋಗುಗಳನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಪರಿವರ್ತನೆಗೆ ಅಥವಾ ಪ್ರಗತಿಗೆ ಕಾರಣವಾಗಿದೆ ಅಕ್ಕಿಯು ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಹೊಸಗಾಲದ ಹಸುಮಕ್ಕಳನ್ನು ಅರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಪ್ರಶ್ನೆ ಮೂರು ಅಕ್ಕಿಯು ಯಾವ ಮೇರೆ ಮೀರಿ ನೀರನ್ನು ಈರಿದೆ ಉತ್ತರ ಅಕ್ಕಿಯು ಬೆಳ್ಳಿಯ ಅಳಿಯ ಮೇರೆಯನ್ನು ಮೀರಿ ಅಂದರೆ ನಕ್ಷತ್ರಗಳ ಗಡಿಯನ್ನು ಮೀರಿ ತಿಂಗಳೂರಿನ ಅಂದರೆ ಚಂದ್ರಲೋಕದ ನೀರನ್ನು ಈರಿದೆ ಕವಿ ಇಲ್ಲಿ ಕಾಲವು ಬಹು ವೇಗವಾಗಿ ಮುಂದುವರಿಯುತ್ತಿದ್ದು ವಿಜ್ಞಾನ ಬೆಳೆದು ಭೂಮಂಡಲದ ಆಚೆಗೆ ಚಂದ್ರಲೋಕಕ್ಕೂ ಹೋಗಿರುವುದನ್ನು ತಿಂಗಳೂರಿನ ನೀರನ್ನು ಈರಿದೆ ಎಂದಿದ್ದಾರೆ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರಿಸಿ ಪ್ರಶ್ನೆ ಒಂದು ಅಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಕವಿ ಹೇಳಿರುವ ಮಾತುಗಳ್ಯಾವುವು ಉತ್ತರ ಅಕ್ಕಿಯನ್ನು ಕಾಲಗತಿಗೆ ಹೋಲಿಸುತ್ತಾ ಹಲವು ಇರುಳುಗಳು ಅಳಿದು ದಿನ ದಿನಗಳು ಬೆಳಗಿ ಸುತ್ತಮುತ್ತಲು ಮೇಲೆ ಕೆಳಗೆ ಕಣ್ಣು ರೆಪ್ಪೆ ಮಿಟುಕಿಸುವಷ್ಟು ವೇಗದಲ್ಲಿ ಕಾಲ ಪಕ್ಷಿಯು ದೂರ ದೂರ ಮುಂದೆ ಸಾಗುತ್ತಿದೆ ಕಾಲ ಪಕ್ಷಿಗೆ ಬಣ್ಣದ ಪುಚ್ಚಗಳು ಉಂಟು ಬಿಳಿ ಹೊಳೆ ಬಣ್ಣದ ಗಡಿ ಉಂಟು ಕೆನ್ನನೆ ಒನ್ನನೆ ಬಣ್ಣಗಳ ರೆಕ್ಕೆಗಳು ಎರಡು ಪಕ್ಕದಲ್ಲಿದೆ ಅಂದರೆ ಇಲ್ಲಿ ಕವಿಗಳು ಕಾಲದ ಮೂರು ವ್ಯವಸ್ಥೆಗಳನ್ನು ಬಣ್ಣಗಳ ಹೋಲಿಕೆಯ ಮುಖಾಂತರ ಬಹು ಸ್ವಾರಸ್ಯವಾಗಿ ವರ್ಣಿಸುತ್ತಾರೆ ತಾರತಮ್ಯ ರಹಿತ ಸಮದೃಷ್ಟಿಯಿಂದ ಕೂಡಿದ ನೀಲಮೇಘ ಮಂಡಲ ಸಮಬಣ್ಣದಂತೆ ಅನಂತ ಆಕಾಶದಲ್ಲಿರುವ ಮುಗಿಲಿಗೆ ರೆಕ್ಕೆಗಳು ಮೂಡಿದಂತೆ ನಕ್ಷತ್ರ ಮಾಲೆಯನ್ನು ಧರಿಸಿಕೊಂಡು ಸೂರ್ಯಚಂದ್ರನನ್ನು ಕಣ್ಣಾಗಿಸಿಕೊಂಡು ಅಕ್ಕಿಯು ಆಡುತ್ತಿರುವ ನೋಟ ಅದ್ಭುತವಾದುದು ಎಂದು ಕವಿಗಳು ವರ್ಣಿಸುತ್ತಾರೆ ಕಾಲಪಕ್ಷ ತನ್ನ ಪಯಣದಲ್ಲಿ ಅನೇಕ ರಾಜ ಮನೆತನಗಳನ್ನು ಸಾಮ್ರಾಜ್ಯಗಳನ್ನು ಬೆಳೆಸಿದೆ ಅನೇಕ ರಾಜ್ಯ ಸಾಮ್ರಾಜ್ಯ ಕೋಟೆ ಕೊತ್ತಲುಗಳನ್ನು ನಾಶಗೊಳಿಸಿದೆ ಭೂಮಂಡಲದ ಮೇಲಿರುವ ಖಂಡಗಳನ್ನು ತೇಲಿಸಿ ಮುಳುಗಿಸಿ ಪ್ರಾಕೃತಿಕ ಬದಲಾವಣೆಗಳಿಗೂ ಕಾರಣವಾಗಿದೆ ಸಾರ್ವಭೌಮರೆಂದು ಮೆರೆಯುತ್ತಿದ್ದ ಸಾಮ್ರಾಟರ ನೆತ್ತಿಯನ್ನು ಕುಕ್ಕಿ ಅವರ ಅಹಂಕಾರವನ್ನು ಮೆಟ್ಟಿ ನಿಂತಿದೆ ಯುಗ ಯುಗಗಳ ಆಗು ಹೋಕುಗಳನ್ನು ಹಿಂದಕ್ಕೆ ತಳ್ಳುತ್ತಾ ಹೊಸ ಮನ್ವಂತರದ ಪರಿವರ್ತನೆಗೆ ಅಥವಾ ಪ್ರಗತಿಗೆ ಕಾರಣವಾಗಿದೆ ತನ್ನ ರೆಕ್ಕೆಗಳನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಅರಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಹಾರೈಸುತ್ತಿದೆ ಎಂಬುವುದು ಕವಿ ಹೇಳಿರುವ ಮಾತುಗಳಾಗಿವೆ ನಾಕು ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ ವಾಕ್ಯ ಒಂದು ರೆಕ್ಕೆಗಳೆರಡು ಪಕ್ಕದಲ್ಲುಂಟು ಆಕೆ ಈ ವಾಕ್ಯವನ್ನು ಅಂಬಿಕಾತನೆಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಬೇಂದ್ರೆ ಅವರು ರಚಿಸಿರುವ ಗರಿ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಆರುತಿದೆ ನೋಡಿತಿರ ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನು ಆರುವ ಅಕ್ಕಿಗೆ ಸಮೀಕರಿಸಿ ಒಯಿಸುವ ಸಂದರ್ಭದಲ್ಲಿ ಕಾಲಪಕ್ಷಿಯ ರೂಪವನ್ನು ತಿಳಿಸುತ್ತಾ ಅದರ ಎರಡು ಕಡೆ ಕೆನ್ನನೆ ಮತ್ತು ಒನ್ನನೆ ಬಣ್ಣದ ಎರಡು ರೆಕ್ಕೆಗಳಿವೆ ಎಂದು ಒಯಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳಿದ್ದಾರೆ ಸ್ವಾರಸ್ಯ ಕಾಲದ ಅಕ್ಕಿಗೆ ಸೂರ್ಯೋದಯ ಮತ್ತು ಸೂರ್ಯಾಸ್ತ ಎಂಬ ಎರಡು ರೆಕ್ಕೆಗಳಿವೆ ಎಂಬುದು ಕಾಲದ ಚಲನೆಗೆ ಸೂಕ್ತವಾದ ಕಲ್ಪನೆಯಾಗಿದ್ದು ಸ್ವಾರಸ್ಯಪೂರ್ಣವಾಗಿದೆ ಪೂರ್ಣವಾಗಿದೆ ವಾಕ್ಯ ಎರಡು ಸಾರ್ವಭೌಮರ ನೆತ್ತಿಯ ಕುಕ್ಕೆ ಆಯ್ಕೆ ಈ ವಾಕ್ಯವನ್ನು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ದಾರಾ ಬೇಂದ್ರೆ ಅವರು ರಚಿಸಿರುವ ಗರಿ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಆರುತ್ತಿದೆ ನೋಡುತ್ತಿದ್ದ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನು ಆರುವ ಅಕ್ಕಿಗೆ ಸಮೀಕರಿಸಿ ವಯಣಿಸುವ ಸಂದರ್ಭದಲ್ಲಿ ಕಾಲ ಪಕ್ಷ ಸಾರ್ವಭೌಮರೆಂದು ಮೆರೆಯುತ್ತಿದ್ದ ಸಾಮ್ರಾಜ್ಯ ನೆತ್ತಿಯನ್ನು ಕುಕ್ಕಿ ಅವರ ಅಹಂಕಾರವನ್ನು ಮೆಟ್ಟಿ ನಿಂತಿದೆ ಎಂಬ ಈ ಮಾತನ್ನು ಹೇಳುತ್ತಾರೆ ಸ್ವಾರಸ್ಯ ಕಾಲದ ಗತಿಯಲ್ಲಿ ವೈಭವದಿಂದ ಅಹಂಕಾರದಿಂದ ಮೆರೆದ ಸಾರ್ವಭೌಮರೆಲ್ಲರೂ ನಾಮಾವಶೇಷವಾಗಿದ್ದಾರೆ ಎಂಬುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ವಾಕ್ಯ ಮೂರು ಬಲ್ಲರು ಯಾರ ಹಾಕಿದ ಒಂಚ ಆಯ್ಕೆ ಈ ವಾಕ್ಯವನ್ನು ಅಂಬಿ ಕಾತನೇ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ದಾನಾ ಬೇಂದ್ರೆ ಅವರು ರಚಿಸಿರುವ ಗದಿ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಹಾರುತ್ತಿದೆ ನೋಡಿದಿರ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕವಿ ದಾರಾ ಬೇಂದ್ರೆ ಅವರು ಕಾಲದ ಗತಿಯನ್ನು ಆರುವ ಹಕ್ಕಿಗೆ ಸಮೀಕರಿಸಿ ವರ್ಣಿಸುವ ಸಂದರ್ಭದಲ್ಲಿ ಕಾರ್ ಪಕ್ಷು ಆರುತ ದಿಗ್ಮಂಡಲಗಳ ಅಂಚಿನ ಆಚೆಗೂ ತನ್ನ ಕೊಕ್ಕನ್ನು ಚಾಚಿ ಇಡಿ ಬ್ರಹ್ಮಾಂಡವನ್ನು ಒಡೆಯುವುದಕ್ಕೆಂಬಂತೆ ಆರುತ್ತಿದೆ ಅದರ ಸಂಚನ್ನು ಬಲ್ಲವರ್ಯಾರು ಎಂದು ವಿಸ್ಮಯದಿಂದ ಈ ಮಾತನ್ನು ಹೇಳುತ್ತಾರೆ ಸ್ವಾರಸ್ಯ ಕಾಲದ ವೇಗ ವಿಸ್ತಾರವನ್ನು ಅದು ಉಂಟು ಮಾಡಬಹುದಾದ ಪರಿಣಾಮವನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ವಾಕ್ಯ ನಾವು ಹೊಸಗಾಲದ ಹಸುಮಕ್ಕಳನ್ನು ಅರಸಿ ಆಯ್ಕೆ ಈ ವಾಕ್ಯವನ್ನು ಅಂಬಿಕಾತನೆಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಬೇಂದ್ರೆ ಅವರು ರಚಿಸಿರುವ ಗರಿ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಹಾರುತ್ತಿದೆ ನೋಡಿದಿರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ತಾರಾ ಬೇಂದ್ರೆ ಅವರು ಕಾಲದ ಗತಿಯನ್ನು ಆರ್ವ ಹಕ್ಕಿಗೆ ಸಮೀಕರಿಸಿ ವರ್ಣಿಸುವ ಸಂದರ್ಭದಲ್ಲಿ ಫ್ಯಾನ್ ಪಕ್ಷಿ ತನ್ನ ರೆಕ್ಕೆಯನ್ನು ಬೀಸುವ ಮೂಲಕ ಭೂಮಂಡಲದ ಜೀವಿಗಳಿಗೆ ಚೈತನ್ಯ ನೀಡಿ ಮುಂದಿನ ಜನಾಂಗದ ಮಕ್ಕಳನ್ನು ಹರಿಸಿ ಉತ್ತಮ ಭವಿಷ್ಯಕ್ಕಾಗಿ ಶುಭ ಆರಿಸುತ್ತಿದೆ ಎಂಬ ಈ ಮಾತನ್ನು ಹೇಳುತ್ತಾರೆ ಸ್ವಾರಸ್ಯ ಕಾಲ ಪಕ್ಷಿ ಯುಗ ಯುಗದಲ್ಲೂ ಜನರಿಗೆ ಚೈತನ್ಯವನ್ನು ತುಂಬಿ ಮುಂದಿನ ಜನಾಂಗವನ್ನು ಅರಸುತ್ತಿದೆ ಎಂಬುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ವಾಕ್ಯ ಐದು ಮಂಗಳ ಲೋಕದ ಅಂಗಳ ಕೇರಿ ಆಯ್ಕೆ ಈ ವಾಕ್ಯವನ್ನು ಅಂಬಿಕಾತನಯ ದತ್ತ ಎಂಬ ಕಾವ್ಯನಾಮದಿಂದ ಪ್ರಸಿದ್ಧರಾದ ಬೇಂದ್ರೆ ಅವರು ರಚಿಸಿರುವ ಗರಿ ಕವನ ಸಂಕಲನದಿಂದ ಆಯ್ದ ಅಕ್ಕಿ ಹಾರುತ್ತಿದೆ ನೋಡಿದೀರಾ ಎಂಬ ಪದ್ಯಭಾಗದಿಂದ ಆರಿಸಲಾಗಿದೆ ಸಂದರ್ಭ ಕವಿ ಬೇಂದ್ರೆ ಅವರು ಕಾಲದ ಗತಿಯನ್ನು ಆರುವ ಹಕ್ಕಿಗೆ ಸಮೀಕರಿಸಿ ಕಯಣಿಸುತ್ತಾ ಕಾಲ ಪಕ್ಷು ನಕ್ಷತ್ರಗಳನ್ನು ಮೀರಿ ಚಂದ್ರ ಲೋಕದ ನೀರನ್ನು ಹೀರಿ ಆಟವಾಡಲು ಆಡಾಡಲು ಮಂಗಳ ಲೋಕದ ಅಂಗಳ ಎಂದು ವರ್ಣಿಸುವ ಸಂದರ್ಭದಲ್ಲಿ ಈ ಮಾತನ್ನು ಹೇಳುತ್ತಾರೆ ಸ್ವಾರಸ್ಯ ವೇಗದ ಕಾಲಗತಿಯಲ್ಲಿ ಮಾನವನು ವೈಜ್ಞಾನಿಕವಾಗಿ ಮುಂದುವರಿಯುತ್ತಾ ಚಂದ್ರ ಮಂಗಳ ಶುಕ್ರ ಗ್ರಹ ಮುಂತಾದ ಆಕಾಶ ಕಾಯಗಳೆಡೆಗೆ ಆಡುತ್ತಿರುವುದನ್ನು ಈ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ವರ್ಣಿಸಲಾಗಿದೆ ಹೊಂದಿಸಿ ಬರೆಯಿರಿ ಒಂದಿಸಿ ಬರೆಯಲಾಗಿದೆ ಗಮನಿಸಿ ಮಕ್ಕಳೇ ಅಕ್ಕಿ ಪಕ್ಷಿ ನಾಕು ತಂತಿ ಜ್ಞಾನಪೀಠ ನೀಲ ಮೇಘ ಮಂಡಲ ಸಮಬಣ್ಣ ರಾಜ್ಯದ ಸಾಮ್ರಾಜ್ಯದ ತೆನೆ ಉಕ್ಕಿ ತೇಲಿಸಿ ಮುಳುಗಿಸಿ ಕಂಡ ಕಂಡಗಳ ಮಂಗಳ ಅಂಗಳ ಕೇರಿ ಭಾಷ ಚಟುವಟಿಕೆ ಮುಖ್ಯ ಪ್ರಶ್ನೆ ಒಂದು ಕೊಟ್ಟಿರುವ ಪ್ರಶ್ನೆಗಳಿಗೆ ಉತ್ತರಿಸಿ ಪ್ರಶ್ನೆ ಒಂದು ಕೊಟ್ಟಿರುವ ಪದಗಳ ಸಮಾನಾರ್ಥಕ ಪದ ಪಡೆಯಿರಿ ಸೂರ್ಯ ರವಿ ಭಾನು ಭಾಸ್ಕರ ಅರ್ಕ ಮೇಘ ಸಮಾನಾರ್ಥಕ ಪದಗಳು ಮೋಡ ಮುಗಿಲು ಗಡ ಸಮಾನಾರ್ಥಕ ಪದ ಸಣ್ಣ ಕೋಟೆ ಹರಸು ಸಮಾನಾರ್ಥಕ ಪದಗಳು ಶುಭ ಕೋರು ಆರೈಸು ಒಕ್ಕಿ ಸಮನಾರ್ಥಕ ಪದಗಳು ಒಕ್ಕಣೆ ಮಾಡಿ ತೆನೆಯಿಂದ ಕಾಳನ್ನು ಬೇರ್ಪಡಿಸಿ ಕೆನ್ನ ಸಮನಾರ್ಥಕ ಪದ ಕೆಂಪು ಕೃಷ್ಣ ಎರಡು ಕೊಟ್ಟಿರುವ ಪದಗಳಿಗೆ ತತ್ಸಮ ತದ್ಭವ ಬರೆಯಿರಿ ಬಣ್ಣ ವರ್ಣ ಬ್ರಹ್ಮ ಬೊಮ್ಮ ಚಂದ್ರ ಚಂದಿರ ಯುಗ ಜುಗ ಅಂಗಳ ಅಂಕಣ ಮುಖ್ಯ ಪ್ರಶ್ನೆ ಮೂರು ಕೊಟ್ಟಿರುವ ಪದಗಳನ್ನು ಬಿಡಿಸಿ ಸಂಧಿ ಹೆಸರಿಸಿ ಅಳಿದು ಈರುಳು ಪ್ಲಸ್ ಅಳಿದು ಲೋಪಸಂಧಿ ತೆರೆದಿಕ್ಕುವ ತೆರೆದು ಪ್ಲಸ್ ಇಕ್ಕುವ ಲೋಪಸಂಧಿ ಹೊಸಗಾಲ ಹೊಸ ಪ್ಲಸ್ ಕಾಲ ಆದೇಶ ಸಂಧಿ ಮನ್ವಂತರ ಮನು ಪ್ಲಸ್ ಅಂತರ ಎಣ್ಸಂಧಿ ತಿಂಗಳು ಟೂರು ತಿಂಗಳಿನ ಪ್ಲಸ್ ಊರು ಲೋಪಸಂದಿ ಪ್ರಶ್ನೆ ನಾಲ್ಕು ಈ ಪದ್ಯದಲ್ಲಿ ಬರುವ ದ್ವಿರುಕ್ತಿ ಪದಗಳನ್ನು ಪಟ್ಟಿ ಮಾಡಿ ವಿರುಕ್ತಿ ಪದಗಳು ಇರುಳಿರುಳು ದಿನ ದಿನ ಗಾವುದ ಕಾವುದ ಬಣ್ಣ ಬಣ್ಣ ಕಂಡ ಕಂಡ ಯುಗ ಯುಗ ಎರಡು ಕೊಟ್ಟಿರುವ ಅವ್ಯಾಯ ಪದಗಳು ಯಾವ ಯಾವ ಅವ್ಯಾಯಕ್ಕೆ ಸೇರಿವೆ ಎಂಬುದನ್ನು ಗುರುತಿಸಿ ಅವ್ಯಾಯ ಪದಗಳು ಈ ರೀತಿಯಾಗಿವೆ ಸಮನಾರ್ಥಕ ವ್ಯಾಯ ಬೇಗನೆ ಮೆಲ್ಲಗೆ ಅನುಕರಣ ವ್ಯಯ ದಗದಗ ರೊಯ್ಯನೆ ಭಾವಸೂಚಕ ವ್ಯಯ ಅಯ್ಯೋ ಓಹೋ ಕ್ರಿಯಾರ್ಥಕ ವ್ಯಯ ಸಾಕು ಹೌದು ಸಂಭನಾರ್ಥಕ ವ್ಯಾಯ ಆದ್ದರಿಂದ ಅಲ್ಲದೆ ಅವ್ಯ ಅದುವೇ ನೀನೆ ಕೊಟ್ಟಿರುವ ಪದ್ಯ ಭಾಗವನ್ನು ಪೂರ್ಣಗೊಳಿಸಿ ಕಂಠಪಾಠ ಮಾಡಿರಿ ಪದ್ಯಭಾಗ ನೀಲ ಮಂಡಲ ಸಮಬಣ್ಣ ಮುಗಿಲಿಗೆ ರೆಕ್ಕೆಗಳೊಡೆದವೋ ಅಣ್ಣ ಚಿಕ್ಕೆಯ ಮಾಲೆಯ ಸಿಕ್ಕಿಸಿಕೊಂಡು ಸೂರ್ಯ ಚಂದ್ರನನ್ನು ಮಾಡಿದ ಕಣ್ಣ ಅಕ್ಕಿ ಆರುತ್ತಿದೆ ನೋಡಿದಿರ ಯುಗ ಯುಗಗಳ ಹಣೆ ಬರಹವ ಒರೆಸಿ ಮನ್ವಂತರಗಳ ಭಾಗ್ಯವ ತೆರೆಸಿ ರೆಕ್ಕೆ ಬೀಸುತ ಚೇತನಗೊಳಿಸಿ ಹೊಸಗೋಳದ ಹಸುಮಕ್ಕಳ ಅರಸಿ ಅಕ್ಕಿ ಆಡುತ್ತಿದೆ ನೋಡಿದಿರಾ